ದಿಕ್ಕು ಕಾಣದಾಗಿವೆ ನೆಲಮಂಗಲ ಶಾಸಕರ ದತ್ತು ಶಾಲೆಗಳು. ಬೆಂಗಳೂರು ಹೊರವಲಯ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರು 2021ರಲ್ಲಿ ನೆಲಮಂಗಲ ತಾಲೂಕಿನ 4 ಶಾಲೆಗಳನ್ನು ಸರ್ವತೋಮುಖ ಅಭಿವೃದ್ಧಿ ಮಾಡುವುದಾಗಿ ದತ್ತು ಪಡೆದಿದ್ರು. ಆದರೆ ಸದ್ಯ ನೆಲಮಂಗಲ ಶಾಸಕರು ದತ್ತು ಪಡೆದಿದ್ದ ಶಾಲೆಗಳು ದಿಕ್ಕು ಕಾಣದಾಗಿವೆ ಎಂಬ ಆರೋಪ ವ್ಯಕ್ತವಾಗಿದ್ದು, ಸಾರ್ವಜನಿಕರ ಆಕ್ರೋಶಕ್ಕೂ ಇದು ಕಾರಣವಾಗಿದೆ. ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಣ ಪಡೆದು ಸರ್ಕಾರಿ ಉದ್ಯೋಗದಲ್ಲಿ ಸೇವೆ ಸಲ್ಲಿಸಿ ಶಾಸಕರಾಗಿದ್ದ ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ ಅವರು ನೆಲಮಂಗಲ ತಾಲೂಕಿನ 4 ಶಾಲೆಗಳನ್ನ ದತ್ತು ಪಡೆದಿದ್ದನ್ನ ಕಂಡ ಸಾರ್ವಜನಿಕರು ನಮ್ಮ ಮಕ್ಕಳ ಭವಿಷ್ಯ ಇನ್ನು ಮುಂದೆಯಾದರೂ ಉಜ್ವಲವಾಗಲಿದೆ ಎಂಬ ಭರವಸೆಯಲ್ಲಿ ಇದ್ರು. ಆದರೆ ದತ್ತು ಶಾಲೆಯ ಘೋಷಣೆ ಶಾಸಕರ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಯ್ತೆ ಹೊರತು ದತ್ತು ಶಾಲೆಯ ಸರ್ವತೋಮುಖ ಅಭಿವೃದ್ಧಿ ಮಾತ್ರ ಕಾಣಲಿಲ್ಲ. ನೆಪ ಮಾತ್ರಕ್ಕೆ ಶಾಸಕರು ಸ್ವಗ್ರಾಮದ ಓಬಳಾಪುರ ಶಾಲೆ ಕಡೆ ಮುಖ ಮಾಡಿದ್ರೆ ವಿನಃ ಶ್ರೀನಿವಾಸಪುರದ ಹನುಮಂತೇಗೌಡನ ಪಾಳ್ಯದ ಶಾಲೆ ಹಾಗೂ ಅಂಬೇಡ್ಕರ್ ನಗರದ ಶಾಲೆ ಮತ್ತು ಜಿಜೆಸಿ ಶಾಲೆಗಳ ಕಡೆ ಗಮನ ಹರಿಸಲಿಲ್ಲ. ಕೇವಲ ಶಿಕ್ಷಣ ಇಲಾಖೆ ಅನುದಾನ ಬಿಟ್ರೆ ಶಾಸಕರ ₹1 ಅನುದಾನ ಕೂಡ ವಿನಿಯೋಗ ಮಾಡಲಿಲ್ಲ ಎಂಬ ಆರೋಪ ಕೂಡ ಕೇಳಿ ಬಂದಿದ್ದು, ಇದರಿಂದ ಶಾಸಕರ ಘೋಷಣೆ ದತ್ತು ಶಾಲೆಗಳಲ್ಲಿ ಮಕ್ಕಳು, ಪೋಷಕರು, ಶಿಕ್ಷಕರು ಅಭಿವೃದ್ಧಿಯ ಭರವಸೆಯಲ್ಲಿನೇ ಪರಿತಪಿಸುವಂತಾಗಿದೆ. ಸದ್ಯ ಇಲ್ಲಿನ ಪೋಷಕರು ಇಂತಹ ಶಾಸಕರಿಂದ ನಮ್ಮ ಸರ್ಕಾರಿ ಶಾಲಾ ಮಕ್ಕಳ ಭವಿಷ್ಯ ನಿರ್ನಾಮವಾಗಲಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿ, ದತ್ತು ಪಡೆದ ಶಾಲೆಗಳ ಪರಿಸ್ಥಿತಿಯೇ ಈ ರೀತಿ ಇರಬೇಕಾದ್ರೆ ನೆಲಮಂಗಲ ತಾಲೂಕಿನ ಬೇರೆ ಶಾಲೆಗಳ ಪರಿಸ್ಥಿತಿ ಹಾಗೂ ನೆಲಮಂಗಲ ತಾಲೂಕಿನ ಅಭಿವೃದ್ಧಿ ಹೇಗಿರಬಹುದು ಅಂತ ಸಾರ್ವಜನಿಕರು ಅನುಮಾನ ವ್ಯಕ್ತಪಡಿಸಿದ್ದಾರೆ.
ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು ಮಾರ್ಚ್ 2021ನೇ ಇಸುವಿಯಲ್ಲಿ ನಮ್ಮ ತಾಲೂಕಿನ 3 ಸರ್ಕಾರಿ ಶಾಲೆಗಳನ್ನು ಹನುಮಂತೇಗೌಡನ ಪಾಳ್ಯ, ಓಬಳಾಪುರ ಮತ್ತು ನೆಲಮಂಗಲ ನಗರದಲ್ಲಿ ದತ್ತು ತಗೊಂಡು ವಿಶೇಷವಾಗಿ ವಿಭಿನ್ನವಾಗಿ ಅಭಿವೃದ್ಧಿಯನ್ನು ಮಾಡಿ ಅಲ್ಲಿನ ಮಕ್ಕಳಿಗೆ ನಾನು ಕೊಡ್ತೀನಿ ಅಂತ ವಿಚಾರವನ್ನು ನಮಗೆ ತಿಳಿಸಿದರು. ಅದೇ ರೀತಿಯಾಗಿ ಕಳೆದ 2.5 ವರ್ಷ ಆದರೂ ಸಹ ನಮ್ಮ ತಾಲೂಕಿನಲ್ಲಿ ಕೇವಲ 3 ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಮಾಡಲು ಶಾಸಕರು ವಿಫಲರಾಗಿದ್ದಾರೆ ಅಂತ ಇವತ್ತು ಸಾರ್ವಜನಿಕರು ಮಾತಾಡ್ಕೋತಾ ಇದ್ದಾರೆ. ಈ ಸರ್ಕಾರಿ ಶಾಲೆಗಳನ್ನೇ ನೀವು ಈ ರೀತಿ ದುಸ್ಥಿತಿಲಿ ತಂದಿಟ್ಟರೆ ಆ ಸರ್ಕಾರಿ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಲ್ಲ, ಬಣ್ಣ ಮಾಡಿಲ್ಲ, ಛಾವಣಿ ಸೋರ್ತಾ ಇದೆ. ಇನ್ನು ನೆಲಮಂಗಲದ ಅಭಿವೃದ್ಧಿ ಕಾರ್ಯದಲ್ಲಿ ನೀವು ಯಾವ ವಿಚಾರವನ್ನು ಇಟ್ಕೊಂಡು ಜನಗಳಿಗೆ ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತೀರಿ ಶಾಸಕರೇ? ಇದನ್ನು ಎಲ್ಲರೂ ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕು. ಸರ್ಕಾರಿ ಶಾಲೆಯನ್ನು ಅಭಿವೃದ್ಧಿ ಮಾಡದೇ ಇರುವಂತಹ ಶಾಸಕರು ನಮ್ಮ ತಾಲೂಕನ್ನು ಅಭಿವೃದ್ಧಿ ಮಾಡ್ತಾರಾ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಉತ್ತಮ ಶಾಲೆಗಳನ್ನು ನೀಡ್ತಾರಾ ಅಂತ ನೀವೆಲ್ಲರೂ ಯೋಚನೆ ಮಾಡಿ, ನಾವು ಕೂಡ ಯೋಚನೆ ಮಾಡ್ತೀವಿ ಅಂತ ವಿಚಾರವನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ಬಂಧುಗಳೇ.
ನಮಗೆ ಇಂಥವರೆಗೂ ಸೌಲಭ್ಯ ಆಗಿಲ್ಲ. ಇದು ಹಿಂಗೆ ಕೆಳಮಟ್ಟನೇ ಬಂದ್ಬಿಟ್ಟದೆ. ಇದಂತೂ ಇದು ಏನು ಇಂಪ್ರೂವ್ನೇ ಆಗಿಲ್ಲ, ಎಲ್ಲ ಉದುರ್ತಾ ಇದೆ.
ಅದರಿಂದ ಇವರು ಸರಿಪಡಿಸ್ಬೇಕು, ಎಲ್ಲರೂ ಸೇರ್ಸಕ್ರು ಎಲ್ಲರೂ ಸೇರಿ ಸರಿಪಡಿಸ್ಬೇಕು. ಕೇಳಿದ್ದೀವಿ ಎಲ್ಲ ಸರ್, ಕೇಳಿದ್ದೀವಿ, ಅದನ್ನು ಇದು ಮಾಡಿಕೊಟ್ಟಿದ್ದಾರೆ.
ಏನು ಹೇಳ್ತಾರೆ ಸರ್?
ಇವತ್ತು ನಾಳೆ ಅನ್ಕಂಡೇ ಬರ್ತಾವ್ರೆ ಸರ್. ಗೊತ್ತಾಗುತ್ತೆ, ತೋರಿಸಿಸ್ಬೇಕು ಸರ್ ಅವ್ರಿಗೆ.
ಇಲ್ಲ, ನಮ್ಮ ಅಪ್ಪ ಅಮ್ಮ ಎಲ್ಲ ಇಲ್ಲೇ ಓದಿರೋದು. ನಾವು ಮಳೆ ಬಂದಾಗ ಕುತ್ಕೊಳಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು. ಬಂದಾಗೆಲ್ಲ ನೀರು ಸೋರ್ತೈತೆ, ಆಮೇಲೆ ಕುತ್ಕೊಳಕ್ಕಾಗಲ್ಲ, ಬೆಂಚ್ ಮೇಲೆಲ್ಲ ನೀರು ಸೋರ್ತೈತೆ. ಮತ್ತೀಗ ಇಲ್ಲೆಲ್ಲ ಕಿತ್ತೋಗ್ಬಿಟ್ಟೈತೆ, ಕಿಟಕಿ ಎಲ್ಲ ಸರಿ ಮಾಡಿಕೊಡ್ಬೇಕು. ಎಷ್ಟು ವರ್ಷದಿಂದ ಸ್ಕೂಲ್ ಇದೆ, ಅದಕ್ಕೆ ಈಗ ಹೊಸ ಬಿಲ್ಡಿಂಗ್ ಕಟ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ.
ಹೆಂಚು ಎಲ್ಲ ಸೋರೋದು.